ಕಪಿಲ ನದಿ ಪಾತ್ರದಲ್ಲಿ ಹೈ ಅಲರ್ಟ್, ಪ್ರವಾಹ ಎದುರಿಸಲು ತಾಲೂಕು ಆಡಳಿತ ಸನ್ನದ್ಧ, ತಗ್ಗು ಪ್ರದೇಶಗಳಿಗೆ ಶಾಶ್ವತ ಪರಿಹಾರಕ್ಕೆ ಚಿಂತನೆ. ನಿರಂತರವಾಗಿ ಸುರಿತಾ ಇರುವಂತಹ ಜಿಟಿ ಜಿಟಿ ಮಳೆಯಿಂದ ಕಪಿಲಾ ನದಿಯಲ್ಲಿ ಪ್ರವಾಹ ಮುನ್ಸೂಚನೆ ಕಂಡು ಬಂದಲ್ಲಿ ಎದುರಿಸಲು ತಾಲೂಕು ಆಡಳಿತ ಸನ್ನದ್ಧವಾಗುತ್ತಿದೆ. ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲು ಅಧಿಕಾರಿಗಳು ಸಭೆ ನಡೆಸಿ ಸಜ್ಜಾಗುತ್ತಿದ್ದಾರೆ. ನಂಜನಗೂಡು ಮತ್ತು ವರುಣ ವಿಧಾನಸಭಾ ಕ್ಷೇತ್ರಗಳ ತಗ್ಗು ಪ್ರದೇಶಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಿಕೊಡುವ ಸಲುವಾಗಿ ಎಲ್ಲ ರೀತಿಯ ತಯಾರಿಯನ್ನ ನಡೆಸುತ್ತಿದ್ದಾರೆ. ಈಗಾಗಲೇ ನಂಜನಗೂಡು ತಾಲೂಕು ಆಡಳಿತದ ವತಿಯಿಂದ ಸುಸಜ್ಜಿತವಾದ ನಿವೇಶನಗಳನ್ನು ಕೂಡ ಗುರುತಿಸಿದ್ದಾರೆ. ಮೈಸೂರು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಮಟ್ಟದಲ್ಲಿ ಪತ್ರ ವ್ಯವಹಾರ ನಡೆಸಲಾಗಿದ್ದು, ಕಳೆದ ವರ್ಷ ತಗ್ಗು ಪ್ರದೇಶದ ನಿರಾಶ್ರಿತರಿಗೆ ಶಾಶ್ವತ ಪರಿಹಾರದ ಭರವಸೆಯನ್ನು ನೀಡಲಾಗಿತ್ತು. ಅದರಂತೆ ನಡೆದುಕೊಳ್ಳುವುದಾಗಿ ಶಾಸಕ ದರ್ಶನ್ ಧ್ರುವನಾರಾಯಣರವರು ಮಾಧ್ಯಮದವರ ಜೊತೆ ಮಾತನಾಡಿದ್ದಾರೆ. ಸದ್ಯ ಕಪಿಲಾ ನದಿಯಲ್ಲಿ ಯಾವುದೇ ಪ್ರವಾಹದ ಮುನ್ಸೂಚನೆ ಕಂಡುಬಂದಿಲ್ಲ. ಈಗಾಗಲೇ ಪ್ರವಾಹಕ್ಕೆ ಸಂಬಂಧಪಟ್ಟಂತೆ ತಾಲೂಕು ಆಡಳಿತ ವತಿಯಿಂದ ಎಲ್ಲ ರೀತಿಯ ಸಿದ್ಧತಾ ಕಾರ್ಯಗಳು ಕೈಗೊಂಡಿದ್ದೇವೆ. ನಗರಸಭೆಯ ಅಧ್ಯಕ್ಷರು ಮತ್ತು ಆಯುಕ್ತರಿಂದ ನಗರ ವ್ಯಾಪ್ತಿಯಲ್ಲಿ ಈಗಾಗಲೇ ಸಭೆ ನಡೆಸಿ ತಗ್ಗು ಪ್ರದೇಶಗಳನ್ನು ವೀಕ್ಷಣೆ ಮಾಡಿ ಪಟ್ಟಿ ಮಾಡಲಾಗಿದ್ದು, ಹುಲಹಳ್ಳಿ ಸೇರಿದಂತೆ ತಾಲೂಕಿನ ತಗ್ಗು ಪ್ರದೇಶದ ವಾಸಿಗಳು ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆ ನಾವಿದ್ದೇವೆ, ನಿಮ್ಮ ಸುರಕ್ಷತೆಗೆ ನಾವು ಬದ್ಧರಾಗಿದ್ದೇವೆ ಅಂತ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರ್ ಮತ್ತು ಇಒ ಜೆರಾಲ್ಡ್ ರಾಜೇಶ್, ಆಪ್ತ ಕಾರ್ಯದರ್ಶಿ ಮಹೇಶ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.
ಇದ್ರದ್ದಲ್ಲ ಸರ್.
ಲೋ ಲೈಯಿಂಗ್ ಏರಿಯಾಸ್ ರೀ, ಲೋ ಲೈಯಿಂಗ್ ಏರಿಯಾಸ್.
Yes sir, yes sir.
ಅದು ಕೂಡ ಆಲ್ಮೋಸ್ಟ್ ಫೈನಲೈಸ್ ಆಗ್ತಾ ಇದೆ. ಸೊ ಅವ್ರಿಗೆ ಅಲ್ಲಿ ಪರ್ಮನೆಂಟ್ ಆಗಿ ಅಲ್ಲಿ ಜಾಗ ಕೊಡುವಂಥ ಕ್ರಮವನ್ನು ಕೂಡ ನಾವು ತಗೋತೇವೆ. ಅದರಿಂದ
ಸರ್, ಕಳ್ಸಾಗಿದೆ ಸರ್. ಮಾಧ್ಯಮ ನಗರದಲ್ಲಿ ಐಡೆಂಟಿಫೈ ಮಾಡಿ DC ಆಫೀಸಿಗೆ ಕಳಿಸಿದ್ದೀವಿ ಸರ್, ಅಳತೆ ಮಾಡೋಕ್ಕೆ ಕಳಿಸಿದ್ದೀವಿ.
ಸೊ ಆದ್ದರಿಂದ ಹಂತ ಹಂತವಾಗಿ ನಾವು ಕ್ರಮವನ್ನು ತಗೋತಿದ್ದೇವೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಶಾಶ್ವತವಾದಂಥ ಪರಿಹಾರವನ್ನು ನಾವು ಅವ್ರಿಗೆ ನೀಡ್ತೇವೆ. ಬಟ್ ಅವರು ಕೂಡ ಕನ್ಸೆಂಟನ್ನು ಕೊಟ್ಟು ಅಲ್ಲಿ ಬಂದು ಅವರು ಮೂವಿನ ಅಂದರೆ ಅವರು ಕೂಡ ಅನುಕೂಲ ಆಗ್ತದೆ. ಅದರಿಂದ ಸೊ ಇದಿಷ್ಟು ನಾವು ಕ್ರಮವನ್ನು ತಗೊತೇವೆ. ಅದು ಮಿಕ್ಕಿದ್ದು ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿ ನಮ್ಮ ನಗರಸಭಾ ಅಧ್ಯಕ್ಷರು ಕೂಡ ಮೀಟಿಂಗನ್ನು ಮಾಡಿ, ಪ್ರೀ ಮಾನ್ಸೂನ್ ಮೀಟಿಂಗನ್ನು ಮಾಡಿ ಈಗಾಗಲೇ ಸೂಚನೆಗಳನ್ನು ನೀಡಿದ್ದಾರೆ. ಎಲ್ಲೂ ಕೂಡ ಎಲ್ಲೆಲ್ಲಿ ಸಿಲ್ಟಪ್ ಆಗಿದೆ ಎಲ್ಲ ಡಿಸಿಲ್ಟಿಂಗ್ ಆಗಬೇಕು. ರಸ್ತೆ ಅವಧಿಯಲ್ಲಿರುವಂಥ ಡ್ರೈನ್ಗಳಾಗಿರಲಿ, ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿದೆ, ಎಲ್ಲೆಲ್ಲಿ ಸಿಲ್ಟಪ್ ಆಗಿದೆ ಡ್ರೈನೇಜ್, ಎಲ್ಲರೂ ಕೂಡ ಈಗ ಕ್ರಮವನ್ನು ತಗೊಂಡಿದ್ದಾರೆ.
ಮುನ್ನೆಚ್ಚರಿಕೆಯಿಂದ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಿದ್ದೇವೆ. ಖಂಡಿತವಾಗಿಯೂ ನಮ್ಮ ಜನತೆಗೆ ನಾವು ಕೂಡ ಭರವಸೆಯನ್ನು ಕೊಡ್ತೇವೆ. ಯಾವುದೇ ರೀತಿಯ ಆತಂಕ ಬೇಡ. ಖಂಡಿತವಾಗಿ ನಾವು ಕೂಡ ಪ್ರಿಪೇರ್ ಆಗಿದ್ದೇವೆ. ಈ ರೀತಿಯಾದಂಥ ಸನ್ನಿವೇಶಗಳನ್ನೆಲ್ಲ ನಾವು ಫೇಸ್ ಮಾಡಲಿಕ್ಕೆ ಖಂಡಿತವಾಗಿ ಪ್ರಿಪೇರ್ ಆಗಿದ್ದೇವೆ. ಕಳೆದ ಬಾರಿ ನಾವು ಯಾವ ರೀತಿ ಕ್ರಮವನ್ನು ತಗೊಂಡು ಯಾವುದೇ ರೀತಿಯಾದಂಥ ಹಾನಿ ಆಗದ ರೀತಿ ನಾವು ಕ್ರಮವನ್ನು ತಗೊಂಡಿದ್ದು, ಅದೇ ರೀತಿ ಈ ಬಾರಿ ಕೂಡ ಖಂಡಿತವಾಗಿ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ಖಂಡಿತವಾಗಿ ತಗೊಂಡಿದ್ದೇವೆ. ಯಾರು ಕೂಡ ಅಂಜೋದು ಬೇಡ ಅನ್ನೋದನ್ನು ತಮ್ಮ ಮುಂದೆ ತಿಳಿಸಲಿಕ್ಕೆ ನಾನು ಬಯಸ್ತೇನೆ.
Thank you, sir.